ಗ್ಯಾರಂಟಿ ಯೋಜನೆಗಳಿಂದ ಬೇರೆ ಕೆಲಸಗಳು ಆಗ್ತಾ ಇಲ್ಲ, ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ ಅಂತೇಳಿ ಯತ್ನಾಳ್ ಅವರು ಟ್ವೀಟ್ ಮಾಡಿದ್ದಾರೆ.
ನಮ್ಮ ರಾಜ್ಯ ಸರ್ಕಾರದ ಯತ್ನಾಳ್ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಶಾಸಕರು, ನಮ್ಮ ರಾಜ್ಯ ಸರ್ಕಾರ ಏನು ಇದು ಮಾಡಬೇಕು ಅದನ್ನು ನಾವು ರಾಜ್ಯ ಸರ್ಕಾರ ಮಾಡ್ತದೆ. ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರು ಹೇಳ್ರಿ, ಕೇಂದ್ರದಿಂದ ಹಣ ಬರಬೇಕು, GST ನಮ್ಮ ಪಾಲು. ಹೋದ ಸಲ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರಕ್ಕೆ ದುಡ್ಡು ಕೊಡಲಿಲ್ಲ, ಅದನ್ನು ಕೇಳಿದ್ದಕ್ಕಿಂತ ಕಡಿಮೆ ಕೊಟ್ಟರು.
ಅದು ಪೂರ್ತಿ ಕಡಿಮೆ ಕೊಡಿ ಸರ್ ಕೇಳೋಕ್ಕಿಂತ.
ನಮ್ಗೆ ಬರಬೇಕಾಗಿದ್ದ ಅನುದಾನ, ಹೆಚ್ಚಿನ ಅನುದಾನ ಈಗ ಹೆಂಗಿನ ನಾಳೆ ಚಂದ್ರಬಾಬು ನಾಯ್ಡು ಅವರು, ನಿಮ್ಮ ಇವರು ಯಾರು ಇನ್ನೊಬ್ಬರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ, ಆ ಥರ ಯತ್ನಾಳ್ ಅವರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಡಿಸಂತ ಹೇಳ್ರಿ. ಅವ್ರಿಗೆ ಅಕ್ಕಿ ಕೊಡಲಿಲ್ಲ, ಹಿಂದೆ ಹರಾಜು ಮಾಡಿದ್ರು ಅಕ್ಕಿಯನ್ನು, ದುಡ್ಡು ಕೊಟ್ಟ ಮೇಲೂ ಅಕ್ಕಿ ಕೊಡಲಿಲ್ಲ. ಇದಕ್ಕೆಲ್ಲ ಯತ್ನಾಳ್ ಉತ್ತರ ಕೊಡಲಿ.
ಸರ್, ಕರ್ನಾ ಗ್ಯಾರಂಟಿಗಳ ಯೋಜನೆಗಳಿಂದ ದುಡ್ಡಿಲ್ಲ, ಯಾಕಂದ್ರೆ ಫೈನಾನ್ಸ್ ಕೂಡ ಅವರ ಸಲಹೆಗಾರರಾಗಿದ್ದಕ್ಕಾಗಿ ಅವ್ರ ಹೇಳಿಕೆ ಒಂದೀಗ ಬಲವಾಗಿದೆ.
ನೋಡಿ, ಅಂಥದ್ದು ಯಾವುದೂ ಇಲ್ಲ. ಅದೇನೇ ಇದ್ದರೂ ಕೂಡ ಮುಖ್ಯಮಂತ್ರಿಗಳಿಗೆ ಅವ್ರು ಎಲ್ಲಿ ಅವ್ರಿಗೆ ಹಾಗೆ ಅವ್ರು ಏನು ಹೇಳಿದ್ದು ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು. ಅದು ಅವ್ರು ಯಾವ ರೀತಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅದನ್ನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ.
ಅಂದರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ. ನಮ್ಮಲ್ಲಿ ಮಾತ್ರ ಈ ಕೆರೆಗೇನು ಅಭಿವೃದ್ಧಿಗೆ ಒಂದು ಬಂದರೆ ನಾನೇ ಒಬ್ಬನೇ ಅದು ಸಲಹೆಗಾರ, ನಂಗೆಲ್ಲ ಗೊತ್ತಿದೆ.
ಹಾಂ,
ನಾನೇ ಒಬ್ಬನೇ ಈ ಕೆರೆಗೆ ಅಂತಂದು ಇದು ಒಂದೇ ಇದನ್ನು ಮಾಡೋರ್ಗೆ ನಂಗೆ ನಾ ಅಲ್ಲಿದ್ದರೆ ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ತೊಗೊಂಬಂದಿದ್ದೀನಿ ಅಂತ ಹೇಳಿದ್ರು. ಕೆರೆ ಅಭಿವೃದ್ಧಿಗೆ ದುಡ್ಡು ತೊಗೊಂಡು ಬೇರೆ ಎದಕ್ಕೂ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ.
ಹೌದಾ, ನೋಡೋದು ನಾನು ಅದನ್ನು ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಸರ್, ಈಗ ನಾಗೇಂದ್ರ ಅವ್ರ ಪ್ರಕರಣ ಅಲ್ಲ, ತೆಲಂಗಾಣಕ್ಕೂ ಇಲ್ಲಿಗೂ ಸಂಬಂಧ ಕೊಡ್ತಾರೆ ಯತ್ನಾಳ್ ಸರ್.
ಮುಗಿತಾರ ಹೇಳಿದ್ರೆ ನಾನು ಬಿಡು ಮಾತಾಡೋ. ಅದಕ್ಕೆ ಹೇಳ್ತಾರಲ್ಲ, ಅದು ಅದಕ್ಕೆ ಮೋಸ್ಟ್ಲಿ ಇಡೀ ಎಂಟರ್ ಆಗಿರ್ಬೋದು, ಮಲ್ಟಿ ಸ್ಟೇಟ್ ಆಗಿರೋದ್ರಿಂದ.
ಸರ್
ಅವರು ಒಬ್ಬ ಈಗ ನಾಗೇಂದ್ರ ತಪ್ಪಿಸ್ತರು ಅಲ್ಲೋ ಅನ್ನೋದು ಅವ್ರದ್ದು ಇನ್ವಾಲ್ವ್ ಆಗಿದ್ದಾರೆಲ್ಲ ನಿಷ್ಪಕ್ಷಪಾತವಾಗಲಿ, ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ.
ಸರ್, ಈಗ ಮೋಡ ಪ್ರಕರಣದಲ್ಲಿ ಬೆಂಗಳೂರು
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಿಂದಿನ BJP ಸರ್ಕಾರದಲ್ಲಿ ಅಲೋಕೇಶನ್ ಆಗಿದ್ದು, ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ ಎಲ್ಲನೂ ಕೂಡ, ಈ ಸ್ಕೀಮ್ ತಂದಿದ್ದು, ಅದರ ಪ್ರಕಾರ ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ.
ಇದನ್ನು ಕಾಂಗ್ರೆಸ್ನವರು ಯಾರೋ ಹೊರಗಡೆ ತಂದಿದ್ದಾರೆ, ಸಿದ್ದರಾಮಯ್ಯ ಅವರು ಮುಜುಗರ ಉಂಟು ಮಾಡಲಿಕ್ಕೆ ಅವ್ರನ್ನ ಇಕ್ಕಟ್ಟು
ಹಾಂ ಹಾಂ, ಸುಮ್ಮನೆ ಅದಕ್ಕೆ ಇದು ಎಲ್ಲ ಬೆಂಕಿ ಹಚ್ಚೋ ಕೆಲಸ, ಇದನ್ನು ಬಿಟ್ಬಿಡಿ ಇದನ್ನು.
ಸರ್, ಈಗ ಮನ್ಸೂರ್ ಮೇಸ್ತ್ರಿ ಅವರು ಬಂದು ನಿನ್ನೆ
ಸರ್ ಈಗ ಲೋಕಸಭಾ
ಹಾಂ ಹ್ಞೂ
ಸಭೆಯನ್ನು ಮಾಡಿದ್ರು, ಎಲ್ಲರದ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ಅದು ನಾವು ಅಭಿಪ್ರಾಯ ಕೊಟ್ಟಿದ್ದೀವಲ್ಲ, ಹೋಗಿ ಬನ್ನಿ.
ಜಿಲ್ಲಾವಾರು ಸೋಲಿಕ್ಕೆ ಕಾರಣಗಳನ್ನು ಕೇಳಿ
ಎಲ್ಲ ಕೊಟ್ಟಿದ್ದೀವಲ್ಲ, ಪಕ್ಷಕ್ಕೆ ಕೊಟ್ಟಿದ್ದೀವಿ, ಜಿಲ್ಲಾವಾರು ಕೊಟ್ಟಿದ್ದೀವಿ, ರಾಜ್ಯದಲ್ಲಿದ್ದು ಕೊಟ್ಟಿದ್ದೀವಿ, ಏನೇನು ಕಾರಣಗಳಂತ ಅದೆಲ್ಲನೂ ಕ್ರೋಢೀಕರಿಸಿ ಎಲ್ಲರ ಅಭಿಪ್ರಾಯಗಳು ಕೂಡಿಸಿ ಮುಂದೆ ಮುಂದೆ ಯಾವ ರೀತಿ ನಾವು ಪಕ್ಷವನ್ನು ಮುನ್ನಡೆಸಬೇಕು, ಶಕ್ತಿ ತುಂಬಬೇಕು, ಮುಂದಿನ ಚುನಾವಣೆಗಳು ಎದುರಿಸಬೇಕು ಅಂತೇಳಿ ನಿರ್ಣಯ ಆಗ್ತದೆ.
ಮನೋಹರ ಐನಾಪುರ ಏನೋ ವಿರುದ್ಧ
ಸರ್ ಈಗ
ಆ ಮನೋಹರ ಐನಾಪುರ ಎಂದೂ ಒಂದು ದಿವಸ ಕಾಂಗ್ರೆಸ್ ಎಲ್ಲಿ ಯಾವ ಕಾಂಗ್ರೆಸ್ನ ಮನೋಹರ ಐನಾಪುರ ಎಲ್ಲ ಪಕ್ಷದ ಓಡಾಡ್ತಾರೆ ಅವ ಮನೋಹರ ಐನಾಪುರ.
ಎಲ್ಲ ಪಕ್ಷ ಓಡಾಡ್ತಾರೆ.
ಅವನು ಅವಾಗ ಕಾಂಗ್ರೆಸ್ ಪಕ್ಷನಾಗ ಬಂದು ಸೇರ್ತಾನೆ ತಗೋಬೇಡ ಅಂತ ಹೇಳಿದೆ ನಾನು. ಒಂದು ದಿವಸ ಅವ್ನು ರಾಜುವಾಲ್ಗೂ ರಿಲೇಷನ್ ಬಂದಿದ್ದಾನೆ. ಯಾವಾಗಲೂ ಆ್ಯಂಟಿ ಪಾರ್ಟಿನೇ ಒಂದು. ತಿಕ್ಕೋಟದ ನಮ್ಮ ತಂದೆ ಹುಡ್ಕೊಂಡು ನೋಡ್ಕೊಂಡು ಬಂದಿನಿ, ಅಲ್ಲಿಂದ ಬರೋದು ಮಾಡ್ಕೋತಿ ಬಂದಾನ. ಅವ್ನಿಗೆ ಯಾರು ಅಭಿಪ್ರಾಯ ಇದು ಮಾಡ್ತಾರೆ? ಆ ರಾಜು ಸ್ವತಃ ರಾಜುವಾಲ್ಗುರು ಅಭ್ಯರ್ಥಿ ಇದ್ದಾರೆ. ಅವ್ರು ಯಾರು ಚುನಾವಣೆ ಏನು ಮಾಡಿದ್ದಾರೆ ನಿಮಗೂ ಗೊತ್ತಿದೆ. ಎಷ್ಟು ಇದರಿಂದ ಎಲ್ಲರೂ ಪಾಪ ಕೆಲಸ ಮಾಡಿದ್ದಾರೆ. ಇದು ಚುನಾವಣೆ ಸೋಲು ಗೆಲುವು ನಾವು ಒಪ್ಕೋಬೇಕು. ಇಡೀ ಜಗತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ಮುಖ್ಯಮಂತ್ರಿ ಗೊತ್ತಿದೆ, KPC ಅಧ್ಯಕ್ಷ ಗೊತ್ತಿದೆ, AICC ಪ್ರಧಾನ ಕಾರ್ಯದರ್ಶಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಎಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ಎಲೆಕ್ಷನ್ ಮಾಡಿದ್ದಾರೆ. ಇನ್ನೇನೋ ಒಂದು ಇದರಿಂದ ಒಂದು ದಿವಸ ನಮಗೆ ಸೋಲಾಗಿದೆ, ಆ ಮಾತು ಬೇರೆ. ಆದರೆ ಈ ಐನಾಪುರನಂಥವ್ರು ಮಿಸ್ಚುವಸ್ ಗಿರಾಕಿದು
ಸರ್, ಈಗ ಲೋಕಸಭಾ ಚುನಾವಣೆ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಅಂತ ಕೇಳಿ ಬರ್ತಾ ಇತ್ತು, ಆಗ್ಬೋದಾ ಅಥವಾ?
ಗೊತ್ತಂಥದ್ದು ಯಾವುದೂ ಇಲ್ಲ. ಈಗ ಪಕ್ಷ ನಿರ್ಧಾರ.
ಎಸ್.